ನವರಾತ್ರಿಯನ್ನ ಅತ್ಯಂತ ವೈಭವದಿಂದ ವಿಶ್ವಾದ್ಯಂತ ಆಚರಣೆ ಮಾಡ್ತಾರೆ. ವಿದೇಶದಲ್ಲೂ ಕೂಡ ನವರಾತ್ರಿ ಆಚರಣೆ ಇದೆ, ದೇವಾಲಯಗಳಿದ್ದಾವೆ. ಯಾರು ಈ ಸನಾತನ ಸಂಸ್ಕೃತಿ ನಂಬ್ತಾರೋ ಅವರೆಲ್ಲರೂ ಕೂಡ ನವರಾತ್ರಿ ಆಚರಣೆ ಮಾಡ್ತಾರೆ. ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ. ಆ ತಾಯಿ ಈ ಸಂದರ್ಭದಲ್ಲಿ ದುಷ್ಟರಾದ ರಕ್ಕಸರನ್ನ ಸಂಹಾರ ಮಾಡಿದಂಥ ನವದಿನ ನವವೈಭವ, ಅದಕ್ಕೆ ಆ ತಾಯಿಗೆ ನವವಿಧದ ಅಲಂಕಾರವನ್ನು ಮಾಡ್ತಾರೆ. ಈಗಲೂ ಕೂಡ ನಮ್ಮಲ್ಲಿರ್ತಕ್ಕಂಥ ಭ್ರಷ್ಟಾಚಾರ, ಹಾಗೆ ದುರ್ಬಲರ ಮೇಲೆ ಪ್ರಹಾರ, ಧರ್ಮ ತಾರತಮ್ಯಗಳು, ಈ ಕೆಟ್ಟ ವಿಚಾರಗಳೆಂಬ ರಕ್ಕಸರನ್ನ ಆ ತಾಯಿ ಜಗದಂಬೆ ದೂರ ಮಾಡಲಿ ಅಂತೇಳಿ ಆಶಿಸುತ್ತಾ ಕೆಲಸೋಣ. ಆ ತಾಯಿ ನಿಮಿಷಾಂಬಾ ದೇವಿಯನ್ನ ಭಕ್ತಿಯಿಂದ ಬೇಡ. ಬಾಬಾರೆ ಜಗದೀಶ್ವರಿ ಅಮ್ಮ ಕರುಣಾಕರಿ ನಿಮಿಷಾಂಬ, ಬಾಬಾರೆ ಜಗದೀಶ್ವರಿ ಅಮ್ಮ ಕರುಣಾಕರಿ ನಿಮಿಷಾಂಬ, ಬಾಬಾರೆ ಜಗದೀಶ್ವರಿ. ಭೂದೇವಿ ನೀನೆ, ಶ್ರೀದೇವಿ ನೀನೆ, ಪರಶಿವ ಸತಿ ಪಾರ್ವತಿ ನೀನೆ. ಭೂದೇವಿ ನೀನೆ, ಶ್ರೀದೇವಿ ನೀನೆ, ಪರಶಿವ ಸತಿ ಪಾರ್ವತಿ ನೀನೆ, ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ ಮಾತಾ, ಆದಿಶಕ್ತಿ ಪರಾಶಕ್ತಿ ಓಂ ಶಕ್ತಿ ಮಾತಾ, ಬಾಬಾರೆ ಜಗದೀಶ್ವರಿ ನನ್ನಮ್ಮ ನಿಮಿಷಾಂಬ ತಾಯಿ ಸರ್ವೇಶ್ವರಿ, ಬಾಬಾರೆ ಜಗದೀಶ್ವರಿ.
ದುಷ್ಟ ಭಯಂಕರಿ ಶಿಷ್ಟ ಶುಭಂಕರಿ ಅಮ್ಮ ಮಹಾಮಾತೆ ಬನಶಂಕರಿ. ದುಷ್ಟ ಭಯಂಕರಿ ಶಿಷ್ಟ ಶುಭಂಕರಿ ಬಾಬಾರೆ ಮಾತಾ ಬನಶಂಕರಿ. ಅಣ್ಣಮ್ಮ ಮಾತಾ ಕಾಳಮ್ಮ ತಾಯೇ, ಅಣ್ಣಮ್ಮ ಮಾತಾ ಕಾಳಮ್ಮ ತಾಯೇ, ಬಾಬಾರೆ ಜಗದೀಶ್ವರಿ, ನನ್ನಮ್ಮ ಕಾಪಾಡೆ ಸರ್ವೇಶ್ವರಿ, ಬಾಬಾರೆ ಜಗದೀಶ್ವರಿ. ಇಳೆಯೋ ನೀನೆ ಬೆಳೆಯೋ ನೀನೆ, ಪ್ರಕೃತಿ ಮಾತೆ ನೀನೇ ತಾನೇ. ಇಳೆಯೋ ನೀನೆ ಬೆಳೆಯೋ ನೀನೆ, ಪ್ರಕೃತಿ ಮಾತೆ ನೀನೇ ತಾನೇ. ಉಜ್ಜನಿಯ ಚೌಡೇಶ್ವರಿ ನೀನೇ, ಉಜ್ಜನಿಯ ಚೌಡೇಶ್ವರಿ ನೀನೆ, ಮಹಾಮಾತೆ ಪಟ್ಟದ ರಾಣಿ ನೀನೆ, ಬಾಬಾರೆ ಜಗದೀಶ್ವರಿ ಸರ್ವೇಶ್ವರಿ ನಿತ್ಯ ಭಯಂಕರಿ ದುಷ್ಟ ಸಂಹಾರಿ ಬಾಬಾರೆ ಜಗದೀಶ್ವರಿ. ಇನ್ಯಾರ ಬೇಡಲಿ ಮಾತಾ ಅಮ್ಮ, ಇನ್ಯಾರ ಬೇಡಲಿ ಮಾತಾ ನಿನ್ನ ಹೊರತು ಅಮ್ಮ, ಇನ್ಯಾರ ಬೇಡಲಿ ಮಾತಾ ನಿನ್ನ ಹೊರತು. ಉಸಿರು ನೀನೆ ಹಸಿರು ನೀನೆ ಜಗವು ನೀನೆ ಜಗನ್ಮಾತೆ, ಉಸಿರು ನೀನೆ, ಹಸಿರು ನೀನೆ, ಜಗವು ನೀನೆ ಜಗನ್ಮಾತೆ, ಬಾಬಾರೆ ಸರ್ವೇಶ್ವರಿ ಜಗದೀಶ್ವರಿ ನಿತ್ಯ ಭಯಂಕರಿ ಚೌಡೇಶ್ವರಿ, ಬಾಬಾರೆ ಜಗದೀಶ್ವರಿ. ಮಹಾಸುಂದರಿ ಮಾಂಕಾಳಿ ಬಂದೆಯ ತಾಯಿ ಬಂಡಿ ಮಾಂಕಾಳಿ. ಮಹಾಸುಂದರಿ ಮಹಾಕಾಳಿ ಬಂದೆನ್ನ ಕಾಯೆ ಬಂಡಿ ಮಾಂಕಾಳಿ. ಕುಲದೇವತೆ ಉತ್ತೂರಮ್ಮ ನೀನೇ ನನಗೆ ಗತಿಯಮ್ಮ. ಕುಲದೇವತೆ ಉತ್ತೂರಮ್ಮ ನೀನೇ ನನಗೆ ಗತಿಯಮ್ಮ. ಬಾಬಾರೆ ಜಗದೀಶ್ವರಿ ಸರ್ವೇಶ್ವರಿ ನಿತ್ಯ ಭಯಂಕರಿ ತಾಯಿ ಚೌಡೇಶ್ವರಿ, ಬಾಬಾರೆ ಜಗದೀಶ್ವರಿ ಬಾರಮ್ಮ ನಿಮಿಷಾಂಬ ಬಾರಮ್ಮ ಚೌಡೇಶ್ವರಿ. ನಿಮಿಷಾಂಬ ಮಾತಾಕಿ. ಮಹಾಮಾತೆಯಾಗಿ ನಿಮಿಷಾಂಬ ತಾಯಿ ಸ್ವಯಂಭುವಾಗಿ ನೆಲೆಗೊಂಡು ಸರ್ವ ಭಕ್ತರ ರಕ್ಷಣೆ ಮಾಡ್ತಾ ಇದ್ದಾಳ ತಾಯಿ. ಎಲ್ರಿಗೂ ಒಂದು, ಶಿಷ್ಟರಿಗೆಲ್ಲ ಒಂದು ಧೈರ್ಯ ಇದೆ ರೀ, ಶಿಷ್ಟರಿಗೆಲ್ಲ ಒಂದು ಧೈರ್ಯ ಇದೆ, ಭಗವಂತ ಇದನ್ನು ಕಾಪಾಡ್ತಾನೆ. ದುಷ್ಟರಿಗೆಲ್ಲ ಒಂದು ಭಯ ಇದೆ, ದೇವ್ರು ನಮ್ಮನ್ನು ಬಿಡ್ತಾನ ಅಂತ. ಇಷ್ಟಕ್ಕಾದರೂ ನಮಗೆ ದೇವರು ಬೇಕಲ್ಲ, ಭಗವಂತ ಬೇಕಲ್ಲ. ಹಾಗೆ ಇವತ್ತು ನವರಾತ್ರಿಯ ಈ ವೈಭವ ನಮ್ಮೆಲ್ಲರ ಮನಸ್ಸನ್ನು ತಿಳಿಗೊಳಿಸ್ಬೇಕು. ಒಂದು ದೇವಸ್ಥಾನಕ್ಕೆ ಒಂದ್ಸಲ ಹೋಗಿ ಬಂದ್ವಿ ಅಂದರೆ ಅಲ್ಲಿ ಉಂಡಿ ಕಾಣಿಕೆ ಹಾಕ್ಲಿಕ್ಕೆ ಹಣ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದರೆ ಹಾಕಕ್ಕಾಗಲ್ಲ. ಆದರೆ ಇನ್ನೊಂದು ಉಂಡಿ ಇದೆ ಭಗವಂತನ ಹತ್ರ, ಗೊತ್ತಾ? ಆ ಉಂಡಿಗೆ ಹಾಕ್ಬೇಕು, ನಮ್ಮ ಕೆಟ್ಟ ಗುಣಗಳನ್ನೆಲ್ಲ ಹಾಕ್ಬೇಕಪ್ಪ. ಇನ್ಮೇಲೆ ಇದೊಂದು ಬಿಡಿಸ್ಬಿಡ್ಬೇಕು ನನ್ನ ಕೈ, ಯಾಕೋ ಚಾಡಿ ಹೇಳ್ಬೇಕು ಅನ್ನಿಸ್ತದೆ, ಅದು ಬಿಡಿಸ್ಬೇಕು ನೀನು. ಯಾಕೋ ಇನ್ನೊಬ್ರು ಚೆನ್ನಾಗಿರೋದು ನೋಡಿದ್ರೆ ಹೊಟ್ಟೆ ಉರಿಯುತ್ತಿದೆ ಸ್ವಲ್ಪ ಯಾಕೋ ಈ ಕಡೆಯಿಂದ, ಅದು ನಿಲ್ಲಿಸ್ಬೇಕು ನೀನು.
ಯಾರಿಗೋ ಮೋಸ ಮಾಡಿ ಹೊಡ್ಕೊಂಡ್ಬಿಡ್ಬೇಕು ಹಣ ಅನ್ನಿಸ್ತಾ ಇದೆ, ಅದು ಬೇಡ. ದುಡ್ದು ಸಂಪಾದನೆ ಮಾಡುವ, ದುಡ್ದು ಸಂಪಾದನೆ ಮಾಡುವ, ಶ್ರಮವಹಿಸಿ ಸಂಪಾದಿಸಿ ಆ ಹಣದಲ್ಲಿ ಒಂದು ಲೋಟ ಕಾಫಿ ಕುಡಿದ್ರೆ ಎಷ್ಟು ಸಂತೋಷ ಕೊಡುತ್ತೆ ಗೊತ್ತಾ? ಯಾರ್ದೋ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿ, ಯಾರ್ದೋ ನೋವು ಕೊಟ್ಟು ಆ ದುಡ್ಡಲ್ಲಿ ಹೋಗಿ ರವೆ ಇಡ್ಲಿ ತಿಂದ್ರೆ ಒಳ್ಳೇದಾಗ್ತದೆ. ಅದಕ್ಕೆ ಯಾವತ್ತೂ ಕೂಡ ಅಷ್ಟೇ, ಮತ್ತೊಬ್ಬರ ಮನ ನೋಯಿಸದಂತಿರಲಿ ನಮ್ಮ ಬದುಕು, ಮತ್ತೊಬ್ಬರ ಮನ ಕೆಂಗಡಿಸದಂತಿರಲಿ ನಮ್ಮ ಬದುಕು. ಹಾಗೆ ಈಗ ನಮ್ಮ ಮೈಸೂರು ದಸರಾ ವೈಭವದಿಂದ ನಡೆಯುತ್ತೆ ನೋಡಿ. ಎಲ್ಲ ಕಡೆ ನವರಾತ್ರಿ ಮುಗಿದ ಮೇಲೆ ಜಂಬೂ ಸವಾರಿ ಆಗ್ತದೆ. ಎಲ್ಲ ದೇವತೆಯನ್ನು ನಾವು ಗಜದ ಮೇಲೆ ನೋಡ್ತೇವೆ, ಅಭಿಮನ್ಯುವಿನ ಮೇಲೆ ನೋಡ್ತೇವೆ, ಮಹೋನ್ನತವಾದ ಮಾತಂಗದ ಮೇಲೆ. ನೋಡಿ, ನಾವು ಪುರಾಣದಲ್ಲಿ ಒಂದು ಕತೆ ಹೇಳ್ತೀವಿ, ಗಜಗೌರಿ ವ್ರತ ಅಂತೇಳಿ. ಅರ್ಜುನ ಐರಾವತ ಕಾಮಧೇನು ಕಲ್ಪವೃಕ್ಷ ತರಿಸಿ ಮಾತೆಯ ಕೈಯಲ್ಲಿ ವ್ರತ ಮಾಡಿಸ್ತಾ. ಅದನ್ನ ಈ ಭೂಲೋಕದಲ್ಲೂ ನೋಡ್ತೀವಲ್ಲ, ನಮ್ಮ ಮೈಸೂರು ದಸರಾ ಅದು ಒಬ್ಬರ ದಸರಾ ಅಲ್ಲ, ನಾಡ ಹಬ್ಬ ಅಂದ್ರೆ ಈ ನಾಡಿನ ಸಮಸ್ತ ಜೀವ ಸಂಕುಲಕ್ಕೂ ಶ್ರೇಯಸ್ಸು ಬಯಸಿ ನಾಡ ಹಬ್ಬ ಮಾಡ್ತಾರೆ. ಅಲ್ಲಿ ಯಾರ್ದು ಒಂದು ಕುಟುಂಬದ ಒಬ್ಬರ ರಕ್ಷಣೆಗಲ್ಲ, ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತಲ್ಲ, ಇಡೀ ನಾಡು ಸುಭಿಕ್ಷವಾಗಿರ್ಬೇಕು ಅಂತೇಳಿ ನಾಡ ಹಬ್ಬ ಆಗ್ತದೆ. ಆ ನಾಡ ಹಬ್ಬ ದಸರಾ ಹಬ್ಬ. ಆ ದಸರಾ ಹಬ್ಬದ ಮೂಲಕ ನಾವೆಲ್ಲರೂ ಕೂಡ ಸಂತೋಷ ಪಡ್ತೇವೆ, ನಮ್ಮೆಲ್ಲರ ಮನಸ್ಸು ಆನಂದದಿಂದ ನಲಿಯುತ್ತೆ. ಆ ಸಂದರ್ಭದಲ್ಲಿ, ಈ ಸಂದರ್ಭದಲ್ಲಿ ನವರಾತ್ರಿಯಲ್ಲಿ ಆ ತಾಯಿ ಸ್ತುತಿ ಮಾಡಲಿಕ್ಕೆ ನಮಗೆ ಸದಾವಕಾಶ, ಕೇಳಲಿಕ್ಕೆ ನಿಮಗೆ ಸದಾವಕಾಶ. ನೋಡಿ, ಧ್ವನಿ ಇದ್ದಾಗ ಆಡ್ಬಿಡ್ಬೇಕು, ನಾಲಿಗೆ ಇದ್ದಾಗ ಮಾತಾಡ್ಬೇಕು, ಕಿವಿ ಚೆನ್ನಾಗಿದೆ ಕೇಳಿಸ್ಕೊಬೇಕ್ರಿ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ಬೆಂಗಳೂರಿಗೆ. ಕಾರ್ಯಕ್ರಮ ಪ್ರಾರಂಭ ಆಯಿತು, ಒಬ್ಬ ಮುದುಕಪ್ಪ ಮುಂದೆ ಬಂದು ಕುಳಿತ. ಕಾರ್ಯಕ್ರಮ ಪ್ರಾರಂಭ ಆದಾಗ ಅಳ್ಲಿಕ್ಕೆ ಶುರು ಮಾಡ್ದವನು. ಕಾರ್ಯಕ್ರಮ ಮಾಡ್ತಾ ಇದ್ರೆ ಅಳ್ತಾನೆ ಇದ್ದಾನ ಅವನು. ನಾನು ಅಂದ್ಕೊಂಡೆ ಎಲ್ಲೋ ಭಕ್ತಿ ಜಾಸ್ತಿ ಆಗಿ ಅಳ್ತಿದ್ದಿರ್ಬೇಕು ಅವನು. ಎಲ್ಲ ಮುಗಿದ ಮೇಲೆ ಅವನ ಮಗ ಬಂದು, ಅಪ್ಪ ಬಾಪ, ಅಪ್ಪ ಬಾರಪ್ಪ, ಅಪ್ಪ ಬಾರಪ್ಪ ಅಂತಾನೆ ತಿರ್ಕೊಂಡು ನೋಡ್ತಿಲ್ಲ ಆ ಸ್ವಾಮಿ. ಯಾಕಯ್ಯ ಹಂಗೆ ಕಿರ್ಚ್ಕಂತೀಯ ಅಂದೆ. ನಮ್ಮಪ್ಪನ ಕಿವಿ ಕೇಳಿಸಲ್ಲ ಸಾರ್ ಅಂದ. ಮತ್ತೆ ಬಂದಾಗಿಂದ ಅಳ್ತಾ ಕುಂತಿದ್ನಲ್ಲ ಯಾಕಪ್ಪ ಅಂದೆ. ಕಿವಿ ಚೆನ್ನಾಗಿದ್ದ ಕೇಳಿಸ್ಕೊಂಡಿಲ್ವಲ್ಲ, ಅದಕ್ಕೆ ಅಳ್ತಾ ಕುಂತವನು ಇವಾಗ. ಅದಕ್ಕೆ ನಮ್ಮ ಬದುಕು ಹಂಗಾಗೋದು ಬೇಡ. ಕಣ್ಣು ಚಂದವಾಗಿದ್ದಾಗ ನೋಡ್ಬಿಡ್ರಿ, ಕಿವಿ ಚಂದವಾಗಿದ್ದಾಗ ಕೇಳ್ಬಿಡ್ರಿ, ನಾಲ್ಗೆ ಚಂದವಾಗಿದ್ದಾಗ ಒಳ್ಳೆ ಮಾತಾಡೋಣ. ಆ ದೈವಾನುಕೂಲ ದೈವಾನುಗ್ರಹ ನಮ್ಮೆಲ್ಲರ ಜೊತೆಗಿರಲಿ ಅಂತೇಳಿ ಆಶಿಸುತ್ತಾ.
ಬುಧ 9 ಗ್ರಹಗಳಲ್ಲಿ ಚಿಕ್ಕ ಗ್ರಹ ಯಾವುದು ಗೊತ್ತೇ? ಬುಧ. ಬುದ್ಧನಲ್ಲ, ಬುಧ. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು. ಚಂದ್ರ ತಾರೆಯ ಕುವರನು, ಚಂದ್ರ ತಾರಾದೇವಿ ಮಗ ಬುಧ ಅಂತ ಬಂತು. ಹಾಗಾದ್ರೆ ತಾರಾದೇವಿ ಚಂದ್ರನ ಹೆಂಡ್ತಿನ? ಖಂಡಿತ ಅಲ್ಲ. ತಾರಾದೇವಿ ಅನ್ನೋಳಗೆ ಯಾರು ಗೊತ್ತೇ? ಇಡೀ ದೇವತೆಗಳಿಗೆಲ್ಲ ಗುರುಗಳಾಗಿರ್ತಕ್ಕಂಥ ಬೃಹಸ್ಪದಾಚಾರ್ಯ ಹೆಂಡತಿ. ಗುರುಗಳ ಹತ್ರ ವಿದ್ಯೆ ಕಲಿಯಕ್ ಹೋಗ್ಬಿಟ್ಟು ಗುರುಗಳ ಹೆಂಡ್ತಿನೇ ಮೋಹಿಸ್ಬಿಟ್ಟು ಕರ್ಕೊಂಡಾಗದೆ.
ನೋಡಪ್ಪ, 27 ಜನ ಸಾಕಾಗಿಲ್ಲ ನಂಗದ.
ನನ್ ಮುಂದೆ ಹೇಳ್ದೆ ನಾನೇನೋ ಮಾಡ್ಲಿ, ಹುಣ್ಣಿಮೆ ದಿನ ಬತ್ತಾನೆ ಹೇಳು.
ಆಗ ಶಿವನ ಹತ್ರಕ್ಕೆ ಹೋಯ್ತು ನ್ಯಾಯ. ಈ ಚಂದ್ರ ಈ ಕೆಲಸ ಮಾಡಿದ್ನಲ್ಲ, ಮಾಡ್ಬೋದೆ, ಕರ್ಕೊಂಬನ್ನಿ. ಚಂದ್ರ ತಾರಾದೇವಿ ಇಬ್ಬರನ್ನು ಕರ್ಕೊಂಬಂದ್ರಲ್ಲ, ತಾರಾದೇವಿ ಗರ್ಭವತಿ ಆಗ್ಬಿಟ್ಟವಳೆ. ಆಗ ದೇವತೆಗಳೆಲ್ಲ ಅಂದ್ರೆ ಅಂತ ಪರಮಾತ್ಮ ನ್ಯಾಯ ಮೇಲೆ ಆಮೇಲೆ ಮಾಡೋರಂತೆ. ಈಗಳು ಗರ್ಭಿಣಿ ಆಗ್ಬಿಟ್ಟವಳಲ್ಲ, ಹುಟ್ಟ ಮಗು ಚಂದ್ರಂದೋ ಗುರುಗಳದೋ? ಶಿವ ಹೇಳ್ತಾನೆ, ಇದನ್ನು ತರ್ಕ ಮಾಡಕ್ ಹೋಗ್ಬೇಡಿ, ಇವ್ರನ್ನ ಗ್ರಹ, ಆ ಹುಟ್ಟೋ ಮಗುನ ಗ್ರಹ ಮಂಡಲಕ್ಕೆ ಸೇರಿಸ್ಬಿಡಿ, ಅವನೇ ಬುಧ, ಈ ರೀತಿ ಹುಟ್ಟದವನು. ಅದಕ್ಕೆ ವ್ಯಾಪಾರದಲ್ಲಿ ಲಾಭ. ಸತ್ಯವಂತ ನಂಗೆ ಕೂತ್ಕೊಂಡು ವ್ಯಾಪಾರ ಮಾಡಿ ಯಾರೂ ಬರಲ್ಲ, ಗೂಬ ಕಣ ಕೂತನ ಕಣೋ ಅಂತಾರೆ. ಅದಕ್ಕೆ ಸ್ವಲ್ಪ ತಳುಕು ಬಳಕು ಮಾಡ್ಕೊಂಡು ಲೈಟ್ ಗೀಟ್ ಎಲ್ಲ ಜೋರಾಗಿ ಹಾಕೊಂಡು ಗಲ್ಲದ ಮೇಲೆ ಹೆಣ್ಮಕ್ಳನ್ನೇ ಕುಣ್ಸಿರ್ತಾರೆ ಒಳ್ಳೆ ಉಡುಪಾಕಿ. ಯಾಕೆ ಹೇಳಿ, ಗಂಡೈಕ ಗಳಗಳಿಗೆ ಹೋಗಿ ಟೀ ಕುಡ್ಕೊಂಬತ್ತಾವ. ವ್ಯಾಪಾರಂ ದ್ರೋಹ ಚಿಂತನಂ, ಒಂಚೂರು ತಕ್ಕನೇನಾರು ವ್ಯತ್ಯಾಸ ಮಾಡ್ಲೇಬೇಕಂತೆ. ನೋಡಿ, ವ್ಯಾಪಾರದ ಲಾಭ ಕೊಡೋನು ಯಾರಪ್ಪ ಅಂದ್ರೆ ಬುಧ, ಮಕ್ಕಳ ಫಲ ಕೊಡೋನು ಯಾರಪ್ಪ ಅಂದ್ರೆ ಬುಧ, ಮಾಡುವ ಕೆಲಸದಲ್ಲಿ ಶ್ರೇಯಸ್ಸನ್ನು ಕೊಡೋನು ಯಾರಪ್ಪ ಅಂದ್ರೆ ಬುಧ, ಮತ್ತು ನ್ಯಾಯಾಲಯಗಳಲ್ಲಿ ವ್ಯಾಜ್ಯಗಳಲ್ಲಿ ಜಯವನ್ನು ಕೊಡೋನು ಯಾರಪ್ಪ ಅಂದ್ರೆ ಬುಧ. ಅದಕ್ಕೆ ಪ್ರತಿ ಬುಧವಾರ ಇವನಿಗಿಷ್ಟವಾಗಿರ್ತಕ್ಕಂಥ ಹಸಿರು ಬಣ್ಣದ ಬಟ್ಟೆ, ಹಸಿರು ಬಣ್ಣದ ಹೂಗಳನ್ನು ಪೂಜೆಗಿಟ್ಟು, ಬುಧನಿಗಿಷ್ಟವಾಗಿರ್ತಕ್ಕಂಥ ಧಾನ್ಯ ಹೆಸರು ಕಾಳು, ಬುಧನಿಗಿಷ್ಟವಾಗಿರ್ತಕ್ಕಂಥ ಹರಳು ಮರಕತ ಅಥವಾ ಪಚ್ಚೆ, ಬುಧನನ್ನೇ ಪೂಜೆ ಮಾಡದೇ ಇರತಕ್ಕಂಥವ್ರು ನಾರಾಯಣ ಸ್ವಾಮಿಯನ್ನು ಪೂಜೆ ಮಾಡಿದ್ರು ಬುಧನನ್ನ ಪೂಜೆ ಮಾಡಿದಷ್ಟು ಪುಣ್ಯ. ಬುಧನ ವಾಹನ ಕುದುರೆ ಅಂದಾಗ ಅಲ್ಲಿ ವಿಕ್ರಮನ ಸ್ಥಾನದಲ್ಲಿ ನಮ್ಮ ಮಲೈ ಮಾದೇಶ್ವರನ ಬೆಟ್ಟದ ಶ್ರೀಮತಿ ರಾಜಮ್ಮನವರು ಮತ್ತು ಕುಟುಂಬ ವರ್ಗದವರು, ಬಂಧು ಬಾಳದವರು, ಬಳಗದವರು, ಮಕ್ಕಳು, ಮೊಮ್ಮಕ್ಕಳು, ಸೊಸೆಯಂದ್ರು, ಹೆಣ್ಣು ಮಕ್ಕಳು, ಅಳಿಯಂದ್ರು, ಬಂಧು ಬಾಂಧವರೆಲ್ಲರ ಪರವಾಗಿ ಗುರುವಿಗೆ ಅಖಂಡವಾದ ಬುಧನಿಗೆ ಅಖಂಡವಾದ ಪೂಜೆಯನ್ನು ಸಲ್ಲಿಸೋಣ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುವೇ ಆದಿ, ಗುರುವೇ ಅನಾದಿ. ಗುರುಯೆಂದರೆ ಪಾಪವನ್ನ ರುಯೆಂದರೆ ನಾಶ ಮಾಡ್ತಕ್ಕಂಥವನು. ಹರಮುನಿಯಲ್ಲಿ ಗುರು ಜಯಿಸಬಲ್ಲ, ಗುರುಮುನಿದೊಡೆ ಮುಮ್ಮೂರ್ತಿಗಳಿಂದಲೂ ಸಾಧ್ಯವಿಲ್ಲ. ಗಮನ ಕೊಡಿ, ಗುರು ಎಷ್ಟಕ್ಕೆ ಬೇಕು, ಯಾವ ರೀತಿ ಬೇಕು. ಗುರು ಇಲ್ಲದೆ ಮಾನವರಾದ ನಾವು ಬದುಕಿರೋಕ್ ಸಾಧ್ಯವೇ ಇಲ್ಲ. ಅದಕ್ಕೆ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಮಾನವರಿಗೂ ದೇವರಿಗೂ ಮಧ್ಯದಲ್ಲಿರ್ತಕ್ಕಂಥ ಸೇತುವೆನೇ ಗುರು. ಆ ಗುರು ಎಂಬ ಸೇತುವೆಯನ್ನು ದಾಟಿ ಭಗವಂತನೆಂಬ ದಡವನ್ನು ನಾವು ಸೇರಬೇಕು. ಅದಕ್ಕೆ ಗುರುಸ್ಥಾನದಲ್ಲಿರ್ತಕ್ಕಂಥವ್ರು ನಮ್ಮ ತೆಂಕಳ್ಳಿ ಶನೇಶ್ವರ ಸ್ವಾಮಿ, ನಂಜುಂಡು ಸ್ವಾಮಿಯವರು. ಇವತ್ತು ಭಗವಂತನನ್ನು ಒತ್ತು ತಂದು ಆದಿಮಾದೇಶ್ವರ ಅಂತ ಮೂಲದೇವನಾಗಿರ್ತಕ್ಕಂಥ ಮೈಕಾರ ಮಾದೇಶ್ವರನ ಗದ್ಗೆನಿಟ್ಟು ಮಾದೇಶ್ವರ ನಿಲಯದ ಗೃಹ ಪ್ರವೇಶದ ಅಂಗವಾಗಿ ನಮ್ಮ ಮಲೈ ಮಾದೇಶ್ವರನ ಬೆಟ್ಟದಲ್ಲಿ ಹೊಸಮನೆಯನ್ನು ಕಟ್ಟಿ ಇವತ್ತು ಭಗವಂತನ ಸನ್ನಿಧಾನದಲ್ಲಿ ವಾಸ ಮಾಡಬೇಕು ಅಂತ ಮೂಲತಃ ದಂಟಳ್ಳಿ ಗ್ರಾಮದವರಾಗಿರ್ತಕ್ಕಂಥ ಇವರು ಮಾದಪ್ಪನ ಬೆಟ್ಟಕ್ಕೆ ಇವತ್ತು ಹೊಸದಾಗಿ ಒಂದು ಮನೆಯನ್ನು ಕಟ್ಟಿ ಸೇರಿದ್ದಾರೆ. ಈ ಗುರುವಿನ ಒಂದು ಸಾಕ್ಷಾತ್ಕಾರ ಮನೆ ಒಳಗಡೆ ತುಂಬಿದ್ರೆ ಕಂಕಣ ಬಲಗಳು, ಶುಭ ಕಾರ್ಯಗಳು, ಮನೆಯಲ್ಲಿ ಆನಂದ, ನೆಮ್ಮದಿ, ಅಷ್ಟೈಶ್ವರ್ಯ ಭಾಗ್ಯಗಳು, ಓದ ಕೆಲಸಗಳೆಲ್ಲವೂ ಕೂಡ ಜಯವಾಗುತ್ತಂತೆ. ಅದಕ್ಕೆ ಗೃಹ ಪ್ರವೇಶವನ್ನ ಭಕ್ತಿಯುತವಾಗಿ ನಿಯಮಾನುಸಾರವಾಗಿ ಪೂಜಾವನ್ನು ಹೋಮಾದಿಗಳನ್ನೆಲ್ಲ ಮಾಡಿ ಗೋಮಾತೆಯನ್ನ ಆ ಮನೆ ಒಳಗೆ ತರಿಸಿ ಆ ಗೋಮಾತೆಯಿಂದ ಹಾಲು ಕರೆದು ಭಕ್ತಿಯಿಂದ ಪೂಜಿಸ್ತಾರೆ. ಯಾಕೆ ಹೇಳಿ? ಆ ಮನೆ ನಂದಾಗೋಕುಲವಾಗಿರಬೇಕು, ನೆಮ್ಮದಿಯ ತಾಣವಾಗಿರಬೇಕು.
ದುಡ್ಡು ಖರ್ಚು ಮಾಡಿ ಮನೆ ಕಟ್ಬಿಟ್ಟು ನಿದ್ದನೇ ಬರ್ದು ಮನೆ ಒಳಗೆ ಅಂದ್ರೆ ಅದೇನ್ ಪ್ರಯೋಜನ? ಮನೆ ಕಟ್ಟಿ ಅಮೃತ ಶಿಲೆನೇ ಹಾಕ್ಬಿಟ್ಟು ಅಯ್ಯೋ ಯಾಕೋ ಈ ಮನೆಗ್ ಬಂದ್ಮೇಲೆ ಒಂಥರ ದುಗುಡ ಆಯ್ತಾ ಅದೇ ಮನಸ್ಸು ಅಂದ್ರೆ ಪ್ರಯೋಜನ ಏನು ಬಂತು? ನೆಮ್ಮದಿ ಅನ್ನೋದು ಬೇಕು. ಈ ನೆಮ್ಮದಿ ಅನ್ನೋದು ಎಲ್ಲೂ ಸಿಕ್ಕಲ್ಲ, ನಾವು ಪಡ್ಕೋಬೇಕದ್ನ. ಅದರಿಂದ ಈ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಗುರು ಸೇವೆಯನ್ನು ಮಾಡಿ. ಹರ ಮುನಿಯಲ್ಲಿ ಗುರು ಜಯಿಸಬಲ್ಲ. ಒಂದು ವೇಳೆ ಈಶ್ವರ ಮುನ್ಸ್ಕೊಂಡ್ಬಿಟ್ರು ಗುರುಬಲ್ಲಿಂದ ಒಂದ್ ಸರ್ ಮಾಡ್ಬೋದಂತೆ. ಗುರು ಏನಾರ ಮುನ್ಸ್ಕೊಂಡ್ಬಿಟ್ರೆ ತ್ರಿಮೂರ್ತಿಗಳೆಲ್ಲ ಸೇರ್ಕೊಂಡ್ರೆ ಒಂದ್ ಸರ್ ಮಾಡಕ್ಕಾಗಲ್ವಂತೆ. ಅದಕ್ಕೆ ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಜೀವನದಲ್ಲಿ ಮುಂದ್ಗಡೆ ಗುರಿ, ಹಿಂದ್ಗಡೆ ಗುರಿ ಇದ್ರೇನೆ ಸಾಧ್ಯ, ಗುರಿ ಮುಟ್ತೀವಿ ನಾವು. ಅಂತ ಗುರುಸ್ಥಾನದಲ್ಲಿರ್ತಕ್ಕಂಥ ನಮ್ಮ ತೆಂಕಳ್ಳಿ ಒಡೆಯನ್ನ ಇವತ್ತು ಬರಮಾಡಿ, ಇವತ್ತು ಭಕ್ತಿಯಿಂದ ಆದಿಮಾದೇಶ್ವರನ ಜೊತೆಯಲ್ಲಿ ಮಲೆಮಾದೇಶ್ವರನ ಸನ್ನಿಧಾನದಲ್ಲಿ ನಾವೆಲ್ಲರೂ ಕೂಡ ಪೂಜೆ ಮಾಡ್ತಾ ಇದೀವಲ್ಲ, ನಾವೆಲ್ಲರೂ ಕೂಡ ಪುಣ್ಯವಂತರು. ಯಾಕಂದ್ರೆ ಮಾದೇಶ್ವರನು ಕೂಡ ಗುರು ಸೇವೆಯನ್ನು ಮಾಡಿ ಬಂದವನು. ಅದಕ್ಕೆ ಹೇಳ್ತಾರೆ ನೋಡಿ, ಗುರುವಿಗಿಷ್ಟವಾಗಿರ್ತಕ್ಕಂಥ ಕಂದು ಬಣ್ಣದ ಬಟ್ಟೆ, ಕಂದು ಬಣ್ಣದ ಹೂಗಳನ್ನು ಪೂಜೆಗಿಟ್ಟು, ಗುರುವಿಗಿಷ್ಟವಾಗಿರ್ತಕ್ಕಂಥ ಧಾನ್ಯ ಹಸಿ ಕಡಲೆಕಾಳು, ಗುರುವಿಗಿಷ್ಟವಾಗಿರ್ತಕ್ಕಂಥ ಹರಳು ಕಮಲಪುಷ್ಯರಾಗ ಹರಳು, ಗುರುವನ್ನೇ ಪೂಜೆ ಮಾಡದೇ ಇರ್ತಕ್ಕಂಥ ಅವರು ಯಾವ ಶಿವನ ಗುಡಿಯಲ್ಲಿ ಬರ್ತಕ್ಕಂಥ ದಕ್ಷಿಣಾಮೂರ್ತಿಯನ್ನು ಪೂಜೆ ಮಾಡಿದ್ರು ಗುರುವನ್ನು ಪೂಜೆ ಮಾಡಿದಷ್ಟು ಪುಣ್ಯ. ಗುರುವಿನ ವಾಹನ ಗಜ ಅಂದ್ರೆ ಆನೆ. ಗುರುವನ್ನೇ ಹೀಗೆ ಪೂಜೆ ಮಾಡಬೇಕು ಅಂದಾಗ ಅಲ್ಲಿ ವಿಕ್ರಮರಾಜನ ಆಸ್ಥಾನದಲ್ಲಿ ಗುರುಸ್ಥಾನದಲ್ಲಿರ್ತಕ್ಕಂಥ ತೆಂಕಳ್ಳಿ ನಂಜುಂಡ ಸ್ವಾಮಿಯವರ ಅಮೃತ ಹಸ್ತದಿಂದ ನಮ್ಮ ಶ್ರೀಮತಿ ರಾಜಮ್ಮನವರು, ದಿವಂಗತ ಡ್ರೈವರ್ ಮಹಾದೇವಪ್ಪನವರು, ಕುಟುಂಬ ವರ್ಗದವರಿಗೆ, ಮಕ್ಕಳು ಮೊಮ್ಮಕ್ಕಳು ಬಂಧು ಬಳಗದವರು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಗುರು ಪೂಜೆಯನ್ನು ಮಾಡೋಣ. ಇಲ್ಲಿ ಕೂತಿರೋರು ಎಲ್ರಿಗೂ ಬೇಕು ಅವನು. ಯಾಕಂದ್ರೆ ಶುಕ್ರ ದೆಸೆ ಅಂತ ಹೇಳ್ತಾರೆ, ಮಣ್ಣು ಹಿಡ್ಕೊಂಡ್ರು ಚಿನ್ನವಾಯ್ತದಂತೆ, ಕೆಟ್ಟದ್ದು ಹೇಳಿದ್ರು ಒಳ್ಳೇದು ಅಂತಾರಂತೆ. ಏನೋ ಹೋಗಪ್ಪ ಒಂದ್ ಟೈಮ್ ಚೆನ್ನಾಗ ಏನ್ ಹೇಳುದು ನಡೀತ ಕಣ.
ಹ್ಞೂ ಕಣ, ಚೆನ್ನಾಗದ ಒಂದು ಟೈಮು.
ಇದಕ್ಕೆ ಶುಕ್ರ ದೆಸೆ ನಿಮಗೆಲ್ಲ ನಾಳೆಯಿಂದ ಶುರುವಾಗ್ಲಿ.
ಈಗಲೇ ಬರಲಿ.
ಈಗಲೇ ಬಂದ್ರು ಮನೆ ಕತ್ರ ಕೂತ್ಗಳ.
ಓ,
ಈಗ ಹೋದ್ರು ಶುಕ್ರ ದೇಶ ಬರಲ್ಲ, ವಾಕ್ರ ದೇಶ ಬರ್ತದ.
ವಕ್ರ ದೇಶ ಅಂದ್ರ
ಅವ್ರಿಗೆ ಹೇಳ್ಕಳಕ್ ಒಲೆ ಹೇಳ್ಕಳದೆ ಹೇಳಕ್ಕಾಗಲ್ಲ. ಆಗ ಪಾಸಿಟಿವ್ ಅಂತ ಬತ್ತಿತ್ತಲ್ಲ ಒಳೊಳಗೆ, ಹಂಗ್ ಬತ್ತ.
ಕೊರ್ಮ.
ಅದಕ್ಕೆ ಕೂತ ಮೇಲೆ ಸಂಪೂರ್ಣವಾಗಿ ನಮ್ಮ ಅಪ್ಪನ ಕಥೆನ ಪೂರ್ತಿ ಕೇಳ್ಬಿಡ್ಬೇಕು. ಇಲ್ಲಿ ಸುಮಾರು ಜನಕ್ಕೆ ಒಳ್ಳೇದಾಗಂಗದ, ಶುಕ್ರ ದೇಶ ಬರಂಗದ.
ಅದ್ ಯಾರಿಗೆ ಅಂತ ಹೇಳ್ಬಿಡಿ.
ಯಾರ ಅಂತ ಹೇಳಿದ್ರೆ ಅಷ್ಟೇ ಜನ ಉಳ್ಕೊಳ್ಳೋರು, ಮಿಕ್ದವ್ರ ಮನೆ ಕತ್ತಾರ.
ಓ,
ಬೆಳಗ್ಗೆ ಹೆಚ್ಚಾದ್ರೂ ಸ್ವಲ್ಪ ಹಂಚ್ಗಳವ. ಇದಕ್ಕೆ ಶುಕ್ರ ದೇಸೆ ದೈತ್ಯ ಗುರುವಾಗಿರ್ತಕ್ಕಂಥ ಇವನ್ನ ನಾವು ಸ್ಮರಣೆ ಮಾಡ್ಕೋಬೇಕು. ಮಾತಾಡ್ಕತ್ತಾರೆ ಏನಣ್ಣ, ಏನಂದ್ರೆ ಏನೂ ಇರ್ಲಿಲ್ಲ ಕಣ 3 ವರ್ಷದಿಂದ. ಈಗ ಏನಣ್ಣ ದೇವ್ರ ಮೇನ್ ರೋಡ್ಲಿ ಕಟ್ಟಿರೋದು 2.75 ಎಕರೆ ಮನ ಕಟ್ಟವನಲ್ಲಣ್ಣ.
ಓ, ರೈಸ್ ಬಿಲ್ ಒಣಗದ ಕಣವು.
Rice mill, saw mill, swimming pool, cinema theatre ಎಲ್ಲ ಒಳಗೆ ಇದ್ದಂತ.
ಓ ನೋಡಪ್ಪ.
ಅವ್ನ ಹೆಂಡತಿ ಈ ರೂಮ್ನಿಂದ ಆ ರೂಮ್ ಓಡಾಡಕ್ಕೆ ಎಲೆಕ್ಟ್ರಿಕ್ ಸ್ಕೂಟರ್ ಮಡಿಕೊಂಡಿದ್ದಾಳಂತ.
ಓ, ದೊಡ್ಡ ಮನ ಅಂತ ಒಂಚೂರು ಓವರ್ ಆಯ್ತು ಕಣ.
ಓವರ್ ಆಯ್ತು.
ಹ್ಞೂ, ಚಂದಾಗೆ.
ಶುಕ್ರ ದೇಶ ಬಂದ್ರೆ ಹಂಗೆ ಸುಮ್ ದಿಕ್ಕಾಪಾಲ ಬಂದ್ಬಿಡ್ತದಂತೆ. ಅದಕ್ಕೆ ಕೆಲವು ಕಡೆ ಮಾತಾಡ್ಕತ್ರಿ, ಏನಂದ್ರೆ ಏನು ಇರ್ಲಿಲ್ಲ ಕಣ್ರಿ. ಸೈಕಲ್ ತಕೊಂಡ್ ಬಟ್ಟೆ ಮಾರ್ತಿದ್ದವನು ಈಗ ಸೈಕಲ್ನ ಸೋಕೇಸ್ನೊಳಗ್ ಮಡ್ಕನ ಅದನ್ನ ಹಳ ಪದಾರ್ಥ ಮರಿಬಾರ್ದು ಅಂತ.
ಓಹೋ, ನೆನಪುಗ. ಹ್ಮ್.
ನೋಡಿ ಹೆಂಗಿದೆ, ಹೆಂಗ್ ಬಂತು. ಅಯ್ಯೋ, ಎಲೆಕ್ಷನ್ ಟೈಮ್ಲಿ ಬೆಂಗಳೂರಿಂದ 4 ಮೂಟ ಬಟ್ಟೆ ಹಾಕಿದ್ರಂತ.
ಹಾ.
ಅವನೊಂದೊಂದು ಸ್ವಾಮಿ ಎತ್ತಿಯಲ್ಲಿ ಬಸ್ಗೆ ಹಾಕ್ಸ್ಬಿಟ್ಟ. ಸರಿ, ಇಲ್ಲಿ ಕೊಳ್ಳೇಗಾಲದಿಂದ ಅನೂರ್ಗ್ ಬಂತು, ಅನೂರಿಂದ ಬೆಟ್ಟಕ್ಕೆ ಬಂತು ಉದಯರಂಗ ಬಸ್ಸು. ಇಳಿಸ್ತಾರಲ್ಲ, 2-3 ಸ್ಟೇಟ್ಗಳ ಜಿಲ್ಲೆ ಸುತ್ಕ ಬರ್ಬೇಕಲ್ಲ, ಎಲೆಕ್ಷನ್ ಟೈಮು ಕಸರ ಮಿಶ್ರ ಆಗ್ಬಿಟ್ಟದ.
ನೋಡಪ್ಪ.
ಬಂದು ಇಳಕ್ಬಿಟ್ಟು ಮನೆಗ್ ತಕ ಬಂದ್ ನೋಡ್ತಾರ, 2 ಮೂಟ ದುಡ್ಡು, 2 ಮೂಟ ಬಟ್ಟ.
ಏನಣ್ಣ?
2-2 ಸಾವಿರ ರೂಪಾಯಿ ನೋಟಿತ್ತಲ್ಲ ಆಗ.
ಹಾ ಹಾ.
ಏನ್ ಎಲ್ಲಿ ಖರ್ಚು ಮಾಡಿದೆ 2 ಮೂಟೆ? ಇದಕ್ಕೆ ಶುಕ್ರ ದೆಸೆ ಅಂತ ಕರೀತಾರೆ. ಬಂದ್ಬಿಟ್ರೆ ದಿಕ್ ನಾಳೆಯಿಂದ ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ಯಾಕಂದ್ರೆ ನಿಮಗ್ ಬಂದ್ರೆ ನಮಗೂ ಒಂಚೂರು ವಾಸಿ, ಒಂದೆರಡು ಕಥ ಹೆಚ್ಚ ಬೀಳ್ತಾವ. ಇದಕ್ಕೆ ಶುಕ್ರ ದೆಸೆ ಜೀವನದಲ್ಲಿ ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಬೇಕು ಇದು. ಆನಂದ, ನೆಮ್ಮದಿ, ಅಷ್ಟೈಶ್ವರ್ಯ, ತಾನು ಏನು ಬಯಸ್ಕೋತಾನೆ ಎಲ್ಲವೂ ಸಿಗುತ್ತಂತೆ ಅವನ ಕೈಗೆ. ಇದು ಶುಕ್ರ ದೆಸೆ. ಮನೆಯಲ್ಲಿ ಶುಭ ಕಾರ್ಯಗಳು, ಎಲ್ಲೆಲ್ಲೋ ಆನಂದ, ನೆಮ್ಮದಿ, ಮಣ್ಣಿಡ್ಕೊಂಡ್ರು ಚಿನ್ನವಾಗುತ್ತೆ ಅನ್ನೋದು ಅದಕ್ಕೆ ನೋಡಿ. ಈ ಶುಕ್ರನನ್ನ ದೈತ್ಯ ಗುರುವಾಗಿರ್ತಕ್ಕಂಥ ಇವನನ್ನ ಪ್ರತಿ ಶುಕ್ರವಾರ ಇವನಿಗೆ ಇಷ್ಟವಾಗಿರ್ತಕ್ಕಂಥ ಬೆಳ್ಳಿ ಬಣ್ಣದ ಬಟ್ಟೆ, ಬೆಳ್ಳಿ ಬಣ್ಣದ ಹೂಗಳಿಂದ ಪೂಜೆ ಮಾಡ್ತಾ, ಇವನಿಗಿಷ್ಟವಾಗಿರ್ತಕ್ಕಂಥ ಧಾನ್ಯ ಬಿಳಿ ಅವರೇಕಾಳು, ಶುಕ್ರನಿಗಿಷ್ಟವಾಗಿರ್ತಕ್ಕಂಥ ಹರಳು ವಜ್ರ. ಶುಕ್ರನನ್ನ ಪೂಜೆ ಮಾಡದೇ ಇರ್ತಕ್ಕಂಥ ಅವರು ನಾರಾಯಣ ಸ್ವಾಮಿಯನ್ನ ಅಂದ್ರೆ ಗರುಡನನ್ನ ಪೂಜೆ ಮಾಡಿದ್ರು ಕೂಡ ಶುಕ್ರನನ್ನ ಪೂಜೆ ಮಾಡಿದಷ್ಟು ಪುಣ್ಯ. ಯಾವ ಲಕ್ಷ್ಮೀ ಕುಬೇರನ ಪೂಜೆ ಮಾಡಿದ್ರು ಕೂಡ ಶುಕ್ರನ ಪೂಜೆ ಮಾಡಿದಷ್ಟು ಪುಣ್ಯ. ಯಾವ ಶುಕ್ರನ ವಾಹನ ಗರುಡ ಅಂದಾಗ ಅಲ್ಲಿ ವಿಕ್ರಮನ ಸ್ಥಾನದಲ್ಲಿ ನಮ್ಮ ಮಲೈ ಮಾದೇಶ್ವರನ ಬೆಟ್ಟದ ಈ ಶಾಂತಿನಗರ ಅಂತ ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂಥ ಈ ಸಾಲೂರು ಮಠದ ರಸ್ತೆಯಲ್ಲಿ ಮಾದೇಶ್ವರ ನಿಲಯವನ್ನ ಗೃಹ ಪ್ರವೇಶ ಮಾಡಿರ್ತಕ್ಕಂಥ ಇವರಿಗೆ ಸುಖ ನೆಮ್ಮದಿಗಳನ್ನು ಭಗವಂತ ಶುಕ್ರ ಕೊಟ್ಟು ಕಾಪಾಡ್ಲಿ ಅಂತ ನಮ್ಮ ತೆಂಕಳ್ಳಿ ಮಠಾಧೀಶ್ವರ ತೆಂಕಳ್ಳಿ ಗುರುಗಳ ಒಂದು ಅಮೃತಾಸ್ತದಿಂದ ಎಲ್ಲರೂ ಕೈ ಮುಗಿದು ಪೂಜೆ ಮಾಡೋಣ. ಎಲ್ಲರಿಗೂ ಬರಲಿ. ಕೊಡ್ತಾನೆ ಗುರು, ಗುರಿ ಮುಟ್ಟಿಸ್ತಾನೆ, ಶುಕ್ರ ಸುಖ ನೆಮ್ಮದಿಗಳು ಕೊಡ್ತಾನೆ. ನೀವ್ ಹೇಳುವ ಶನಿ ಏನ್ ಕೊಡ್ತಾನೆ ಹೇಳ್ರಿ. ಪೂಜೆ ಮಾಡಬೇಕೋ ಬಿಡ್ಬೇಕೋ ಆಮೇಲೆ ನೋಡೋಣ. ವಿಕ್ರಮ ರಾಜ, ಯಾಕಪ್ಪ ನಿನ್ ಬಾಯಲ್ಲಿ ಈ ಮಾತು ಬರ್ತಾ ಇದೆ? ತಾತ್ಸಾರ ಭಾವನೆಗಳ ಮಾತು ಬರ್ತಾ ಇದೆಯಲ್ಲ. ಸುಖ ನೆಮ್ಮದಿಗಳನ್ನು ಕೊಡೋ ಶುಕ್ರನೆಚ್ಚೋ ಶನೇಶ್ವರನೆಚ್ಚೋ ಗೊತ್ತಿಲ್ಲವೇ? ಕಲಿಯುಗಕ್ಕೆ ಅಧಿಪತಿಯಾಗಿರ್ತಕ್ಕಂಥ ನವಗ್ರಹಗಳಲ್ಲಿ ಶ್ರೇಷ್ಠನಾದ ಈ ಪರಮಾತ್ಮನ ನನ್ನ ಭಕ್ತಿಯಿಂದ ಪೂಜೆ ಮಾಡಬೇಕು. ಆಹಾ, ಅದನ್ನೇ ಕೇಳ್ತಿರೋದು. ಏನು ಕೊಡ್ತಾನೆ ಅಂತ ಇವನು ಪೂಜೆ ಮಾಡಬೇಕು? ಕಂಡು ಕಂಡವ್ರಿಗೆಲ್ಲ ಕಷ್ಟ ಕೊಡ್ತಾನಲ್ಲ, ಅದಕ್ಕೆ ಪೂಜೆ ಮಾಡ್ಬೇಕಾ ಹೇಳ್ರಿ? ವಿಕ್ರಮ ರಾಜ, ದಯಮಾಡಿ ನನ್ನ ಮಾತು ಕೇಳು. ಭಗವಂತನಾದ ಶನೇಶ್ವರನು ಪ್ರತಿ ಶನಿವಾರ ಮತ್ತು ಪ್ರತಿ ದಿನಗಳಲ್ಲೂ ಕೂಡ ಅವನನ್ನು ಪೂಜೆ ಮಾಡಬೇಕು, ಅವನ ಕತೆ ಕೇಳಬೇಕು. ಅವನಿಗಿಷ್ಟವಾಗಿರ್ತಕ್ಕಂಥ ಕಪ್ಪು ಎಳ್ಳು ಬತ್ತಿಯನ್ನು ಹಚ್ಚಿ ಕಪ್ಪು ಎಳ್ಳು ಪ್ರಸಾದವನ್ನಿಟ್ಟು ಶನೇಶ್ವರನನ್ನು ಪೂಜೆ ಮಾಡದೇ ಇರತಕ್ಕಂಥವರು ಆಂಜನೇಯನನ್ನು ಪೂಜೆ ಮಾಡಿದ್ರು ಕೂಡ ಶನೇಶ್ವರನನ್ನು ಪೂಜೆ ಮಾಡಿದಷ್ಟು ಪುಣ್ಯ.
ಶನೇಶ್ವರನ್ಗೂ ಆಂಜನೇಯನಿಗೆ ಏನ್ ಸಂಬಂಧ ಸ್ವಾಮಿ?
ಒಳ್ಳೆ ಪ್ರಶ್ನೆ. ಎಲ್ಲರ ರಾಶಿಗೂ ಪ್ರವೇಶ ಮಾಡಿದ ಶನೇಶ್ವರ ಆಂಜನೇಯನ ಹತ್ರಕ್ಕೆ ಬರ್ತಾನೆ. ಮುತ್ತುರಾಯ ಆಂಜನೇಯ, ನಿನ್ನ ರಾಶಿಗೆ ನಾನು ಬರಬೇಕು, ಯಾವಾಗ ಬರಲಿ? ಬ್ಯಾಡ ಕಣಪ್ಪ, ನೀನ್ ನನ್ನ ರಾಶಿಗೆ ಬಂದ್ರೆ ನನ್ನ ಜೀವನವೇ ಅರ್ಥವ್ಯರ್ಥ ಆಗೋಯ್ತದೆ. ಹೆಂಗೋ ರಾಮ್ ಧ್ಯಾನ ಮಾಡ್ಕೊಂಡು ಕಾಲ ಕಳೀತಾವನೇ, ಬಿಟ್ಬಿಡು ನನ್ನ. ಬಿಡೋ ಪ್ರಶ್ನೆ ಅಲ್ಲ. ಕೈಲಾಸವಾಸನಾದ ಪರಶಿವನ್ನೇ ಬಿಟ್ಟಿಲ್ಲ, ನಿನ್ನನ್ನೇ ಯಾಕೆ ಬಿಡ್ಲಿ? ಹಿಂಗ್ ಬಂದು ಹಿಂಗ್ ಹೊಟ್ಟೈತೀನಿ, ಯಾವಾಗ ಬರ್ಲಿ ಹೇಳು. ನೀನು ರಾಮ ಪರಮ ಭಕ್ತನಾದ್ರಿಂದ ನಿನಗೊಂದು ಅವಕಾಶ ಕೊಡ್ತೀನಿ, ನೀನು ಯಾವಾಗ ಬಾ ಅಂತ ಯಾವಾಗ ಬರ್ತೀನಿ ಹೇಳು, ಯಾವಾಗ ಬರ್ಲಿ? ಕ್ಷಣಕಾಲ ಯೋಚನೆ ಮಾಡಿದ ಆಂಜನೇಯ, ನೀನು ಯಾವಾಗ ಬರ್ಲಿ ಅಂತ ಕೇಳ್ದಿಲ್ಲಪ್ಪ, ನನ್ನ ಶರೀರದೊಳಗಡೆ ಯಾವಾಗ ರಾಮನಾಮ ಇರುವುದಿಲ್ಲವೋ ಆಗ ಬಾ ಅಂದ ಅವನು. ನನ್ನ ಶರೀರದೊಳಗಡೆ ರಾಮನಾಮ ಇಲ್ದಿದ್ದಾಗ ನೀ ಬಂದು ಹೊರ್ಟೋಗು. ಅದಕ್ಕೆ ಇವನೇನಂತ ಗೊತ್ತೇ ಶನೇಶ್ವರ, ಏನೇ ಎಚ್ಚರವಾಗಿದ್ದ ರಾಮ ಅಂತಾನೆ, ಮಲಗಿದ್ದಾಗ್ಲೂ ರಾಮ ಅಂತಾನೆ, ಬಂದು ನುಕ್ಕೊಂಡ್ರೆ ಆಯ್ತಪ್ಪ. ಆಗ ಹಾಗೆ ಆಗ್ಲಿ ಬಿಡಯ್ಯ, ಆಗ್ಲಿ ಬಿಡು, ಮಾತು ಕೊಟ್ಟು ಬಿಟ್ಟವ್ರೆ.
ಆಗ್ಲಿ ಬಿಡಿ, ಆಗ್ಲಿ ಬಿಡಿ.
ಒಂದು ದಿನ ಗೊರಿತ್ ಮಲಗವನೆ ಶನೇಶ್ವರ ನೋಡದೆ, ಈಗ ಯಾವ ರಾಮ ಅಂತವನೆ, ಗೊರಿತ್ ಮಲಗವನೆ, ಹೋಗ್ ನುಗ್ಬಿಡೋ ಸರಿ ಅಂತ ಹತ್ತಿರಕ್ಕೆ ಬಂದ ಶನೇಶ್ವರ ಬೆಚ್ಚಿ ನಿಂತ. ಯಾಕೆ ಬೆಚ್ಚಿ ನಿಂತ? ಎಚ್ಚರವಾಗಿದ್ದಾಗ ಆಂಜನೇಯ ಬಾಯಿಂದ ರಾಮನಾಮ ಆಡ್ತಿದ್ದ, ಮಲಗಿದ್ದಾಗ ಇವನ ಶರೀರದ ರೋಮ ರೋಮಗಳು ರಾಮನಾಮವನ್ನ ಆಡುತ್ತಿದ್ದುವಂತೆ ನೋಡಿ. ಮತ್ತೊಮ್ಮೆ ಹೇಳಿ, ಯಾವುದರ ಮಹಾರಾಜ? ಜನ್ಮ ಕೊಟ್ಟ ತಂದೆಗೆ ಕುಷ್ಠರೋಗ ಕೊಟ್ಟವನು ಅಂತ ಹೇಳಿದ್ರಲ್ಲ ಅದನ್ನ. ಹೌದಪ್ಪ, ಹುಟ್ಟಿದ ಗಳಿಗೆ ಇಲ್ಲ ತಂದೆಯಾದ ಸೂರ್ಯದೇವನಿಗೆ ಕುಷ್ಠರೋಗ ಕೊಟ್ಟ ಮಹಾನುಭಾವನಿವನು. ಸಾಕ ಬಾಯಿ ಮುಚ್ಚಿ. ಜಗದೊಳಗೆ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ತಂದೆ ತಾಯಿಗಳೇ ಅಂತ ತಂದೆ ತಾಯಿಗಳೇ ದೇವರು ಅಂತ ವೇದ ಪುರಾಣ ಉಪನಿಷತ್ತುಗಳನ್ನು ಸಾರುವಾಗ ತಂದೆಗೆ ಕುಷ್ಠರೋಗವನ್ನು ಕೊಟ್ಟಂತಹ ದುಷ್ಟ ನೀಚ ಶನಿಗ್ರಹವನ್ನು ನಾವು ಪೂಜೆ ಮಾಡಬೇಕೇನ್ರಿ? ವಿಕ್ರಮ ರಾಜ ದುಡುಕಬೇಡಪ್ಪ, ಹುಟ್ಟಿದ ಗಳಿಗೆಲ್ಲ ಅಪ್ಪನಿಗೆ ಕುಷ್ಠರೋಗವನ್ನು ಕೊಟ್ಟ. ಯಾತು ಕೊಟ್ಟ ಅಂತ ಗೊತ್ತಾ? ಯಾತು ಕೊಟ್ಟ ಹೇಳ್ರಿ? ಹೇಳ್ತೀನಿ ಮಹಾರಾಜ. ಜಗದೊಳಗೆ ಶನೇಶ್ವರನೇನಂತ ಕರೀತಾರೆ? ಸೂರ್ಯಕುಮಾರ ಛಾಯಾಸುತ ಅಂತ ಕರೀತಾರೆ. ಹಾಗಾದ್ರೆ ಸೂರ್ಯನ ಹೆಂಡತಿ ಛಾಯಾದೇವಿನ? ಖಂಡಿತ ಅಲ್ಲ. ಸೂರ್ಯನ ನಿಜವಾದ ಹೆಂಡತಿ ಹೆಸರೇನು ಗೊತ್ತೇ? ಶೌಜ್ಞಾದೇವಿ ಅಂತ ಅವಳ ಹೆಸರು, ವಿಶ್ವಕರ್ಮ ದೇವನ ಮಗಳು. ಹಾಗಾದ್ರೆ ಛಾಯಾದೇವನವಳು ಯಾರು? ಇವಳು ಯಾವತ್ತು ಸೂರ್ಯನಿಗೆ ಹೆಂಡತಿ ಆಗಿದ್ಲು? ಶನೇಶ್ವರನಿಗೆ ಯಾತಕ್ಕೆ ಜನ್ಮ ಕೊಟ್ಲು? ಒಂದು ದಿನ ಸೂರ್ಯಲೋಕದಲ್ಲಿ ಶೌಜ್ಞಾದೇವಿ ಯಮುನಾ ಯಮುನೆ ಮನು ವೈವಸ್ವತ ಅಂತ ಅನೇಕ ಮಕ್ಕಳ ಜೊತೆಯಲ್ಲಿ ಸಂತೋಷವಾಗಿ ಕಾಲ ಕಳೆಯುವಾಗ ಗಂಡನ್ ಕೇಳ್ತಾಳೆ, ನಡೀರಿ ಅವ್ರ ಮನೆಗೆ ಹೋಗಿದ್ ಬರೋಣ.
ಸೂರ್ಯ ಹೇಳ್ತಾನೆ, ಯಾವ ನೋಡಿ ಹೆಣ್ಮಕ್ಳಿಗೆ ತವ್ರ ಮನೆ ತವ್ರ ಮನೆ ತವ್ರ ಮನೆ, ಸಮಯ ಬಂದಾಗ ಹೋಗ್ಬೇಕೆ ಹೊರತು ಯಾವಾಗ್ಲೂ ಹೋಗ್ಬಾರ್ದು, ಕೆಲಸ ನೋಡೋ. ಅಲ್ಲಪ್ಪ, ಹೆಣ್ಣು ಮಕ್ಕಳನ್ನ ಅಪ್ಪನ ಮನೆಗೆ ಹೋಗ್ಬೇಡ ಅಂದ್ಬಿಟ್ರೆ ಅಥವಾ ಅಪ್ಪನ ಮನೆ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರೆ ಕ್ಯಾಣೆ ಪಟ್ ಬತ್ತದ ನೋಡಿರ್ಬೇಕು. ಇಲ್ಲಿ ಕೂತಿರೋರ್ನೇ ಕೇಳಿ, ಪುಟ್ಟ ಮೇಲೆ ಮೊರ ಎತ್ತಕ್ಕೆ, ಮೊರ ಮೇಲೆ ಪುಟ್ಟ ಎತ್ತಕ್ಕೆ, ದಿಕ್ ತಪ್ಪರ್ ಗಂಟೆನೇ ಎತ್ತಾಕ್ಬಿಟ್ಟು ಹೋದ್ರು. ಅವ್ವ ಅಪ್ಪನ ಮನೆಗೆ ಹೋಗ್ಬೇಡ ಅಂತಾನ, ಇವ್ ಮಾತ್ರ ಡುಮ್ನಂಗ್ ನಲ್ಕ ನಲ್ಕ ಹೋಯ್ತಾನ. ನಮ್ಮ ಅಪ್ಪನ ಮನೆಗೆ ಹೋಗ್ಬೇಡ ಅಂತಾನ, ಇವಿದ್ರು ಒಂದೇ ಇಲ್ದವ್ರು ಒಂದೇ, ಸುಮ್ನಿರು ಬಿದ್ರ ಕಳ ಸಾರ್ಗ ಹಾಕ್ಬಿಟ್ಟು ನಿಗರಿಸ್ತೀನಿ ಇವನ. ನೋಡಿ, ಅಪಾಟಿ ಕೋಪ ಬರ್ತದೆ. 80 ವರ್ಷ ತುಂಬೋಗಿರೋ ಮುದ್ಕಮ್ಮನ್ ಕೇಳಿ, ಅಯ್ಯೋ ನನ್ನ ತಮ್ದಿರು ಇನ್ನೂ ಚೆಂದಾಗ ರೊಕ್ಕ ಕೂಸು, ಬೆಟ್ಟಳಿ ಮರಮ್ನ ಹಬ್ಬಕ್ಕೆ ಕರೆದ್ಬಿಟ್ಟು ಏನಾರು ಬಿಡ್ದೆ ಕಿರಿಯವ ಮೀಡಿ ತಕ ಅಂತ ಕೂತಿದ್ದ ನಂಗ.
ಈ ವಯಸ್ಸಲೆ ತಕಂಡೆ.
ಬೇಡ ಅಂದ್ಬಿಟ್ಟು. ಆಮೇಲೆ ಏನಾರು ಬಿಡದೆ ಜೊಲ್ಲ 5,000 ರೂಪಾಯಿ ಕೊಟ್ಬಿಟ್ಟು ದಾರಿ ಸಿಪ್ಪನ್ ಸೀರೆ ಉಡಿಸ್ತ. ಹಬ್ಬಡೇಕ್ ಇಬ್ರು ಹಬ್ಬಕ್ಕೆ ಕರ್ದಿಲ್ಲ, ಇವಳೇ ಎತ್ತಿನ ಸೀರೆ ತಕೋವಾಗ ತಿಂದು ಉಟ್ಕೊಂಬಂದಳ. ಸುಮ್ಮ ಮಾತಾಡ್ದು ಇಲ್ಕಿರೋರ್ಗೆ ಸುಮಾರು ಜನಕ್ಕೆ ಹಣ ತಗತ್ತದ. ಅಂದ್ರೆ ತವರಿನ ಪ್ರೀತಿ ಹೆಣ್ಣು ಮಕ್ಕಳಿಗೆ ಯಾವ ವಿಚಾರದಲ್ಲಿ ಆದ್ರೂ ಅಪ್ಪನ ಮನೆ ವಿಚಾರದಲ್ಲಿ, ತವ್ರ ಮನೆ ವಿಚಾರದಲ್ಲಿ ಅವ್ರು ಯಾವುದೇ ಕಾರಣಕ್ಕೂ ಬಗ್ಗಲ್ಲ. ಇಲ್ಲಿರೋರು ಅಷ್ಟೇ. ಇಲ್ಲಿ ನನ್ನ ಗಂಡ ಹೋಗಬೇಡ ಅಂತ ಹೇಳ್ಬಿಟ್ಟಲ್ಲ ಅಂತ ಸೂರ್ಯನ ಹೆಂಡತಿ ಸಂಜ್ಞಾದೇವಿ, ನನ್ನ ಗಂಡನ ಗೊತ್ತಿಲ್ದಂಗಾದ್ರೂ ನಮ್ಮ ಅಪ್ಪನ ಮನೆಗೆ ಹೋಗಿದ್ದೇ ಬರಬೇಕು. ಯಾಕೆ ಹೇಳಿ, ಭಗವಂತ ಹುಟ್ಟಬೇಕಲ್ಲ ಇಲ್ಲಿ.